ಅಧಿಕಾರವನ್ನು ಪಡ್ಕೋಬೇಕು ಅಂತಕ್ಕಂಥ ಮನೋಭಾವವನ್ನ ಯಾವತ್ತೂ ಕೂಡ ನಾನು ಮಾಡಿರ್ತಕ್ಕಂಥವನು ಅಲ್ಲ. ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ, ಜನರಿಂದ ವಿಶ್ವಾಸವನ್ನ ಗಳಿಸಿ, ಜನರ ಪ್ರೀತಿಯನ್ನ ಗಳಿಸಿ ಅಧಿಕಾರಕ್ಕೆ ಬರ್ತಕ್ಕಂಥ ಮನೋಭಾವ ಇರ್ತಕ್ಕಂಥ. ಇತ್ತೀಚಿನ ಬೆಳವಣಿಗೆಗಳನ್ನ ನೀವು ನೋಡಿ ಗಮನಿಸ್ತಾ ಇದ್ದೀರ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಇದೆ ಅಂತ ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಮನೋಭಾವವನ್ನು ಕೂಡ ಬೆಳೆಸ್ಕೊಂಡಿರ್ತಕ್ಕಂಥ ಜನ ಈ ಸಮಾಜದಲ್ಲಿದ್ದಾರೆ. ಎಂತೆಂತರ ಹೋಗ್ಬಿಟ್ರು ಈ ಸಮಾಜದಲ್ಲಿ. ನಾನು ಅಂದರು ಯಾವತ್ತೂ ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಂದ್ರು ಮಾತ್ರ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು, ನಿಮ್ಮಿಂದ ನಾವು ಅಂದ್ರೆ ಮಾತ್ರ ನಾವು ಉಳಿಗಾಲ ಇರುತ್ತೆ, ನಾವು ಈ ಸಮಾಜದಲ್ಲಿ ಸುಮಾರು ದಿನ ಬದುಕಲಿಕ್ಕೆ ಅವಕಾಶ ಇರುತ್ತೆ. ನಾನು ಅಂದರು ಯಾವನೇ ಈ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡ ಇವತ್ತು ಮುಂದೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರು ಹೆಂಗೆ ನಡೀತವೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡ್ತೀವಿ, ಕಾಯ್ತಾ ಇದ್ದೀವಿ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತ ವ್ಯಾಮೋಹ ಇಲ್ಲ, ನನಗೆ ಅಧಿಕಾರದ ವ್ಯಾಮೋಹ ಇಲ್ಲ. ನಾನು ಅವ್ರ ಕಡೆನೇ ಯಾರನ್ನ ಮಾಡಿ ಅಂತ ಅಂದೆ, ನಾನು ಹೆಂಡತಿ ಮಾಡಿ ಅಂತ ನಾನು ಹೇಳಿಲ್ಲ, ಕೇಳಿಲ್ಲ. ನನಗೆ ಗೊತ್ತಿತ್ತು ನಾನು ಹೆಂಡತಿ ಮಾಡಕ್ ಬಿಡಲ್ಲ ಅಂತ. ಅರ್ಜಿ ಹಾಕ್ತಾ ಸಂಸ್ಥೆ ಕೊಟ್ಟರು. ನೀವೆಲ್ಲ ತಿಳ್ಕೊಂಡಿದ್ದೀರಾ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ, ಎಂತೆಂತ ವಂಚಿತರು ಅವ್ರು ಅಂತ ಹೇಳ್ಬಿಟ್ಟು. ನೀವು ಹಗಲುಗಳ ದರೋಡೆಕೋರು ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು, ಅದು ದರೋಡೆಕೋರು. ಏನಾದ್ರೂ ಮಾಡಿ ಅವ್ರು ತೆಗೀರಿ, ಏನಾದ್ರೂ ಮಾಡಿ ಅವ್ರು ತೆಗೀರಿ, ನಮ್ಮನ್ನ ಹಂಗ್ ಬೈದ ಹಿಂಗ್ ಬೈದ ಅಂತ ಜನ ಉಪ್ಸಿ ನನ್ನ ಹೆಂಡತಿ ಅರ್ಜಿ ಹಾಕಿದ್ದಕ್ಕೆ ಪಾಪ ಅವ್ರು ಆಗ್ತಿರ್ಲಿಲ್ಲ. ಇವನ್ ಬಂದಂತ ಮಾತಾಡ್ಕೊಂಡು ಹೋಗಿದ್ದೆ ಯಾರು, ನಮ್ಮ ಗಂಗೇಗೌಡರ ಮಗ ಶೇಖರಿ ಪಾಪ ಮಾತಾಡಿದ್ದ, ನನ್ನ ಮಗಂತವ್ರು ಮಾತಾಡಿದ್ದ, ನಂತವ್ರು ಮಾತಾಡಿದ್ದ. ಅವ್ರವೇನೋ ಕೆಲ್ಸಗಳಿತ್ತು, ಅವ್ರು ಮಾಡ್ಕೊಡ್ರಣ ಅಂತಕ್ಕಂಥ ಪ್ರಸ್ತಾಪ ಮುಂದಿಟ್ಟಿದ್ದ, ಅದನ್ನ ಮಾಡ್ಕೊಟ್ನಿ ಅಂತ ಹೇಳಿದ್ದೆ. ಅವ್ನು ಸರಿಯಾಗಿದ್ದ. ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ. ಅಣ್ಣ ಅವರು ಬೆಂಗಳೂರಿಗೆ ಕರ್ಸ್ಕೊಂಡು ಒಂದು ಅರ್ಜಿ ಹಾಕ್ಸ್ಬಿಟ್ಟು ತಿರ್ಗಾ ನನ್ನೇ ಸೋಲ್ಸಕ್ ಹೊರಟ್ಬಿಟ್ರಲ್ಲ. ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ? ಇವತ್ತು ಅಧಿಕಾರ ಐತೆ ನಡೀಬೋದು, ಮೇಲೆ ಒಬ್ಬ ಇರ್ತಾರೆ, ನಮ್ಮನ್ನೆಲ್ಲ ಕಾಯ್ತಕ್ಕಂಥವ್ರು ಒಬ್ಬ ಇರ್ತಾರೆ. ಇವೆಲ್ಲವನ್ನ ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತದೆ. ಮಾರ್ಕ್ಸ್ ಹಾಕೋ ದಿನ ಬರುತ್ತೆ, ಬರ್ದಂಗೆ ಏನಿರಲ್ಲ. ಮುಂದಿನ ದಿನಗಳಲ್ಲಿ ಅವು ಕೂಡ ನಮ್ಮ ಮುಂದೆ ಬರ್ತವೆ. ಅಧಿಕಾರ ನಾನು ಯಾಕೆ ಹೇಳಿದೆ ಅಂತಂದ್ರೆ ಅದೇ ಅಧ್ಯಕ್ಷ ಆಗ್ಬೇಕು ಅಂತಂದ್ರಲ್ಲ, ನಮ್ಮ ಅಮ್ಮನೇ ಅವಳು ಆಗ್ತಿದ್ರು ನಾನು ಮಾಡಲ್ಲ. ನನಗೆ ಆ ಆಸಕ್ತಿ ಇಲ್ಲ, ಅವಳ ಆಸಕ್ತಿ ಇಲ್ಲ. ನನಗೆ ಗೊತ್ತಿದೆ ಯಾವಾಗ ಯಾರನ್ನ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಿದೆ. ಹಿಂಭಾಗಲಿಂದ ಇನ್ನೊಬ್ಬರ ನೆರಳಲ್ಲಿ ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಿ ಭಿಕ್ಷೆ ಬೇಡಿ ಅವಳಿಗೆ ಅಧಿಕಾರ ಕೊಡಿಸ್ತಕ್ಕಂಥ ದುರ್ಗತಿ ನನಗೆ ಬಂದಿಲ್ಲ. ಕೊಡಿಸ್ತೀನಿ, ನನಗೆ ಗೊತ್ತಿದೆ. ನನಗೆ ನಂದೇ ಆಗಿರ್ತಕ್ಕಂಥ ತಾಕತ್ತಲ್ಲಿ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದು. ಹಿಂಬಾಗಿಲಿಂದ ಯಾವತ್ತೂ ಕೂಡ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ. ನನ್ನ ಜನರ ಆಶೀರ್ವಾದದಿಂದ ನಾನು ಚುನಾವಣೆಯನ್ನು ಎದುರಿಸಿರ್ತಕ್ಕಂಥವ್ರು, ಗೆದ್ದಿರ್ತಕ್ಕಂಥವ್ರು. ನಾನು ಯಾರಿಂದಲೂ ಕೂಡ ಗಳಿಸಿರ್ತಕ್ಕಂಥದ್ದಲ್ಲ. ಎಲ್ಲಿ ಇರ್ತಕ್ಕಂಥದ್ದನ್ನ ನಾನು ತಾಕತ್ತಿರೋ ಹೊತ್ತಿಗೆ 6 ಸಾರಿ ನಾನು MLA ಆಗಿರ್ತಕ್ಕಂಥದ್ದು, 5 ಬಾರಿ MLA ಆಗಿರ್ತಕ್ಕಂಥದ್ದು. ಸಂಸದರು 5 ಬಾರಿ ಆಗ್ತಾರ. ತಾಕತ್ತಿಲ್ಲ ಆಗಕ್ಕಾಗದು. ತಾಕತ್ತೈದು ಇಲ್ವಾ? ತಾಕತ್ತಿರಕ್ಕೆ ನಾನು.
ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥದ್ದು.